ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ ಹದಿನೆಂಟನೇ ಕಂತಿನ ಹಣದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಯುಗಾದಿ ಹಬ್ಬಕ್ಕೆ ಹದಿನೆಂಟನೇ ಕಂತಿನ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರಲ್ಲ, ಹಾಗಾದ್ರೆ ನಾಳೆ ಎಷ್ಟು ಗಂಟೆಗೆ ಬಿಡುಗಡೆ ಆಗ್ತಾ ಇದೆ, ಯಾವ್ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ತುಂಬಾನೇ ಕಮೆಂಟ್ಸ್ ಬರ್ತಾ ಇದೆ. ಇದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ತುಂಬ ಜನ ಹದಿನೇಳನೇ ಕಂತಿನ ಹಣ ಇನ್ನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕ್ಲಾರಿಟಿನ ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ ಹದಿನೇಳನೇ ಕಂತಿನ ಹಣದ ಬಗ್ಗೆ ತಿಳಿಸ್ಬಿಡ್ತೀನಿ. ಹದಿನೇಳನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ, ಇನ್ನೂ ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ. ಮೊನ್ನೆ ಸಂಜೆಯಿಂದ ಮತ್ತೆ ಮೂರನೇ ಹಂತದಲ್ಲಿ ಹದಿನೇಳನೇ ಕಂತಿನ ಹಣನ ಬಿಡುಗಡೆ ಮಾಡಿದ್ದಾರೆ. ಮೊನ್ನೆಯಿಂದ ತುಂಬ ಜನರಿಗೆ ಬರ್ತಾ ಇದೆ. ಆಲ್ಮೋಸ್ಟ್ ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಅಷ್ಟು ಫಲಾನುಭವಿಗಳಿಗೆ ಬರೋ ಬರೋದಿದೆ ಅಂತ ಅನ್ಸುತ್ತೆ. ಅಂದರೆ ಇವ ಫಸ್ಟು ಮೊದಲನೇ ಹಂತ ಎರಡನೇ ಹಂತದಲ್ಲಿ ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ಫಲಾನುಭವಿಗಳಿಗೆ ಬಂತು. ಮೊನ್ನೆ ಮೂರನೇ ಹಂತದಲ್ಲಿ ಬಿಡುಗಡೆ ಮಾಡಿದಾಗ ಎಲ್ಲರಿಗೂ ಕೂಡ ಬಿಡುಗಡೆ ಮಾಡಿದಾರಂತೆ. ಯಾಕಂದರೆ ಈ ಮಂತು ಫಿನಾನ್ಷಿಯಲ್ ಇಯರ್ ಎಂಡ್ ಇರೋದ್ರಿಂದ ಯಾವುದೇ ಹಣನ ಪೆಂಡಿಂಗ್ ಇಟ್ಕೊಳ್ಳೋಗಿರಲ್ಲ. ಸೊ ಹಾಗಾಗಿ ಕ್ಲಿಯರ್ ಮಾಡಬೇಕಲ್ವಾ, ಅದನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ರು. ಯಾರ್ದೆಲ್ಲ ಪೆಂಡಿಂಗ್ ಇದೆ ಅಂದರೆ ಹದಿನಾರನೇ ಕಂತಾಗಲಿ ಹದಿನೇಳನೇ ಕಂತಿನ ಹಣ ಆಗಲಿ ಪೆಂಡಿಂಗ್ ಇದೆ, ಎಲ್ಲರದು ಕೂಡ ಒಟ್ಟಿಗೆ ಬರುತ್ತೆ. ಯಾಕಂದರೆ ಈ ಮಂತು ಫಿನಾನ್ಷಿಯಲ್ ಇಯರ್ ಎಂಡ್ ಇರೋದ್ರಿಂದ ನಾವೆಲ್ಲ ಕ್ಲಿಯರ್ ಮಾಡ್ಕೊತಾ ಬರ್ತಾ ಇದ್ದೀವಿ. ಸೊ ಹಾಗಾಗಿ ಯಾರಿಗೂ ಕೂಡ ಬೇಜಾರು ಬೇಡ, ಚಿಂತೆ ಬೇಡ, ನಾವು ಈ ತಿಂಗಳಲ್ಲಿ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಸೊ ಫೈನಲಿ ನಿನ್ನೆ ಮೊನ್ನೆಯಿಂದ ಮೊನ್ನೆ ಸಂಜೆಯಿಂದ ಮೂರನೇ ಹಂತದಲ್ಲಿ ಹದಿನೇಳನೇ ಕಂತಿನ ಹಣ ಬರ್ತಾ ಇದೆ. ಇನ್ನೂ ಕೂಡ ಎರಡು ದಿನ ಮೂರು ದಿನ ಟೈಮ್ ಇದೆ, ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಅಷ್ಟರಲ್ಲಿ ಬರುತ್ತೆ. ಇನ್ ಕೇಸ್ ಬರಲಿಲ್ಲ ಅಂತಂದರೆ ಮುಂದಿನ ತಿಂಗಳಲ್ಲಂತೂ ಖಂಡಿತವಾಗ್ಲೂ ಬಂದೇ ಬರುತ್ತೆ, ಓಕೆನಾ? ಯಾರಿಗೂ ಕೂಡ ಬೇಜಾರು ಬೇಡ. ಇನ್ನು ಹದಿನೆಂಟನೇ ಕಂತಿನ ಹಣದ ಬಗ್ಗೆ ನೋಡೋದಾದ್ರೆ ಹದಿನೆಂಟನೇ ಕಂತಿನ ಹಣ ಯುಗಾದಿ ಹಬ್ಬದ ದಿನ ಬರುತ್ತೆ ಅಂತ ಹೇಳ್ಬಿಟ್ಟು ನೀವು ತಿಳಿಸಿದ್ರಲ್ವಾ. ಹಾಗಾದ್ರೆ ಯುಗ ಯುಗಾದಿ ಹಬ್ಬದ ದಿನ ಬರುತ್ತಾ, ಎಷ್ಟು ಗಂಟೆಗೆ ಬರುತ್ತೆ, ಯಾವ್ಯಾವ ಜಿಲ್ಲೆಗಳು ಬರುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡ್ತಾ ಇದ್ದಾರೆ. ಹೌದು, ಯುಗಾದಿ ಹಬ್ಬಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ವಿಡಿಯೋನ ಮಾಡಿದ್ವಿ, ತಿಳಿಸ್ಕೊಟ್ಟಿದ್ವಿ. ಇದನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ತಿಳಿಸ್ಕೊಟ್ಟಿದ್ರು. ಯುಗಾದಿ ಹಬ್ಬಕ್ಕೆ ನಾವು ಇನ್ನೊಂದು ಕಂತಿನ ಹಣ ಅಂದರೆ ಹದಿನೆಂಟು ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಬಟ್ ಆದರೆ ಇವಾಗ ತಿಳಿಸ್ತಾ ಇದ್ದಾರೆ ಹದಿನೆಂಟನೇ ಕಂತಿನ ಹಣನ ಯುಗಾದಿ ಹಬ್ಬಕ್ಕೆ ಬಿಡುಗಡೆ ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಯಾಕಂತಂದರೆ ಹೇಳ್ದಾಗೆ ಈ ತಿಂಗಳು ಫೈನಾನ್ಷಿಯಲ್ ಇಯರ್ ಎಂಡ್ ಇರೋದ್ರಿಂದ ತುಂಬಾ ಕೆಲಸಗಳಿದೆ. ಇವಾಗ ಹೊಸ ಕಂತನ್ನು ಬಿಡುಗಡೆ ಮಾಡಬೇಕಂದ್ರೆ ಅದು ಪ್ರೋಸೆಸ್ಸು ತುಂಬಾ ಇರುತ್ತೆ. ಸೊ ಹಾಗಾಗಿ ಇವಾಗ ಹಳೇದನ್ನೆಲ್ಲ ಕ್ಲಿಯರ್ ಮಾಡ್ಕೊತೀವಿ. ಇನ್ನು ಹದಿನೆಂಟು ಹತ್ತೊಂಬತ್ತನೇ ಕಂತಿನ ಹಣನ ಎರಡೂ ಕಂತಿನ ಹಣನೂ ಕೂಡ ಒಟ್ಟಿಗೆ ಮುಂದಿನ ತಿಂಗಳಲ್ಲಿ ನಾಲ್ಕು ಸಾವಿರನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಆ ಯುಗಾದಿ ಹಬ್ಬಕ್ಕೆ ಬರಲ್ಲ, ಯುಗಾದಿ ಹಬ್ಬದಲ್ಲಿ ಒಂದು ಕಂತಿನ ಕೊಡಬೇಕಾಗಿತ್ತಲ್ವ, ಅದನ್ನ ಮುಂದಿನ ತಿಂಗಳು ಹತ್ತೊಂಬತ್ತನೇ ಕಂತಿನ ಹಣನೂ ಕೂಡ ಸೇರಿಸಿ ಎರಡೂ ಕಂತಿನ ಹಣನೂ ಕೂಡ ನಾವು ಏಪ್ರಿಲ್ ತಿಂಗಳಲ್ಲಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ತುಂಬ ಜನ ಖುಷಿಯಾಗಿದ್ರು ಯುಗಾದಿ ಹಬ್ಬಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು. ಫೈನಲಿ ಯುಗಾದಿ ಹಬ್ಬಕ್ಕೆ ಬಿಡುಗಡೆ ಆಗ್ತಾ ಇಲ್ಲ.
ಇನ್ನೇನು ಮುಂದಿನ ತಿಂಗಳು ಏಪ್ರಿಲ್ ಕೂಡ ತುಂಬ ದಿನ ಏನಿಲ್ಲ ಅಲ್ವಾ, ಹಬ್ಬ ಇರೋದು ಮೂವತ್ತನೇ ತಾರೀಕು ನಾಳೆನೆ. ಇನ್ನು ಮುಂದಿನ ತಿಂಗಳು ಒಂದು ಹತ್ತನೇ ತಾರೀಕು ಅಂದರೆ ಏಪ್ರಿಲ್ ಒಂದು ಹತ್ತನೇ ತಾರೀಕು ಅಷ್ಟರಲ್ಲಿ ಬಹುಶಃ ಒಂದು ಕಂತು ಬಿಡುಗಡೆ ಆಗುತ್ತೆ, ಅಥವಾ ಒಂದು ಹತ್ತು ಹದಿನೈದನೇ ತಾರೀಕು ಅಷ್ಟರಲ್ಲಿ ಬಿಡು ಆಗ್ತಾ ಆಗುತ್ತೆ. ಇನ್ನೊಂದು ಕಂತು ಮುಂದಿನ ತಿಂಗಳು ಮೂವತ್ತನೇ ತಾರೀಕು ಅಷ್ಟರಲ್ಲಿ ಖಂಡಿತವಾಗ್ಲೂ ಇನ್ನು ಹತ್ತೊಂಬತ್ತನೇ ಕಂತಿನ ಹಣನೂ ಕೂಡ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಒಟ್ಟಿಗೆ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಂದರೆ ಒಂದು ತಿಂಗಳಲ್ಲಿ ನಾಲ್ಕು ಸಾವಿರ ಬರುತ್ತೆ, ಒಂದೇ ಸರಿ ನಾಲ್ಕು ಸಾವಿರ ಬರೋದಿಲ್ಲ. ಅಂದರೆ ಒಂದೇ ಸರಿ ಎರಡೆರಡು ಕಂತಿನ ಬಿಡುಗಡೆ ಮಾಡೋಕ್ಕಾಗಲ್ಲ. ಅಂದರೆ ಇವತ್ತು ಬಿಡುಗಡೆ ಮಾಡಿ ಒಂದಿನ ಗ್ಯಾಪ್ ಕೊಟ್ಟಾದ್ರೆ ಇನ್ನೊಂದು ಕಂತಿನ ಬಿಡುಗಡೆ ಮಾಡ್ತಾರೆ. ಸೊ ಹಾಗಾಗಿ ಮುಂದಿನ ತಿಂಗಳಲ್ಲಿ ನಾಲ್ಕು ಸಾವಿರ ಸಿಗುತ್ತೆ. ಈಗ ಯುಗಾದಿ ಹಬ್ಬಕ್ಕೆ ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇಲ್ಲ. ಇದು ತುಂಬ ಚೆನ್ನಾಗಿ ಕಮೆಂಟ್ ಮಾಡ್ತಾನೆ ಇದ್ರು ಯಾವಾಗ ಯಾವಾಗ ಅಂತ ಹೇಳ್ಬಿಟ್ಟು. ಫೈನಲಿ ಬಿಡುಗಡೆ ಆಗ್ತಾ ಇಲ್ಲ, ಎಲ್ಲರಿಗೂ ಕೂಡ ಬೇಜಾರಾಗುತ್ತೆ. ಬಟ್ ಇನ್ನೇನು ತುಂಬ ದಿನ ಇಲ್ಲಲ್ಲ, ಮುಂದೆ ಏಪ್ರಿಲ್ ಮೊದಲನೇ ವಾರದಲ್ಲೂ ಬಿಡುಗಡೆ ಆಗೋ ಚಾನ್ಸಸ್ ಇದೆ. ಹತ್ತನೇ ತಾರೀಕು ಅಂತಂದರೆ ಇನ್ನೊಂದು ಹತ್ತು ದಿನದಷ್ಟರಲ್ಲಿ ಖಂಡಿತವಾಗ್ಲೂ ಇನ್ನೊಂದು ಕಂತಿನ ಹಣ ಬರುತ್ತೆ, ಅಥವಾ ಮುಂದಿನ ತಿಂಗಳು ಮುಗಿಯೋಷ್ಟರಲ್ಲಿ ಇನ್ನೂ ಎರಡು ಕಂತು ಬರುತ್ತೆ. ನಿಜವಾಗ್ಲೂ ಎಲ್ಲರಿಗೂ ಖುಷಿ ಆಗುತ್ತೆ ಅಂತ ಅನಿಸುತ್ತೆ. ಇವಾಗ ಯಾವ ರೀತಿಯಾಗಿ ಹೇಳಿಕೆ ಕೊಡ್ತಾ ಇದ್ದಾರಲ್ವ ಅದೇ ರೀತಿ ಆದರೂ ಕೂಡ ಇನ್ನು ಮುಂದೆ ಹಣ ಬಿಡುಗಡೆ ಮಾಡ್ತಾ ಹೋದರೆ ಎಲ್ಲರಿಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಇವಾಗ ಆಲ್ಮೋಸ್ಟ್ ಎಷ್ಟೋ ಜನಕ್ಕೆ ಹದಿನಾರನೇ ಕಂತಿನ ಹಣನೇ ಲಾಸ್ಟ್ ಅಲ್ವಾ, ಇನ್ನು ಹದಿನೇಳನೇ ಕಂತಿನ ಹಣ ಬಂದು ಡಿಸೆಂಬರ್ ತಿಂಗಳದು. ಎಷ್ಟೋ ಜನಕ್ಕೆ ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳು ಮುಗಿಯೋಕೆ ಬಂದು ನಾಲ್ಕು ತಿಂಗಳ ಹಣ ಬಂದಿಲ್ಲ. ಸೊ ಬೇಜಾರಾಗುತ್ತೆ ಎಲ್ಲರಿಗೂ ಕೂಡ. ಬಟ್ ಏನು ಮಾಡೋಕ್ಕಾಗಲ್ಲ, ಸರ್ಕಾರ ಯಾವಾಗ ಕೊಡುತ್ತೋ ಅವಾಗ ಎಲ್ಲರೂ ಕೂಡ ತಗೊಳ್ಳೇಬೇಕು. ಇನ್ನು ಇದು ಒಂದು ಕಡೆ ಆದರೆ ಇನ್ನು ಗೃಹಲಕ್ಷ್ಮಿ ಯೋಜನೆ ಹಣ ಕೊಡ್ತಾ ಇದ್ದಾರೆ, ಇನ್ನು ಉಚಿತ ಬಸ್ ಕೊಡ್ತಾ ಇದ್ದಾರೆ, ಫ್ರೀ ಕರೆಂಟ್ ಕೊಡ್ತಾ ಇದ್ದಾರೆ. ಇದು ಒಂದು ಕಡೆ ಆದರೆ ಇನ್ನು ಎಲ್ಲ ಬೆಲೆ ಏರಿಕೆಗಳು ಕೂಡ ಜಾಸ್ತಿ ಆಗ್ತಾ ಇದೆ, ತುಂಬಾ ಜಾಸ್ತಿ ಆಗ್ತಾ ಇದೆ. ಇವಾಗ ಏಪ್ರಿಲ್ ಒಂದನೇ ತಾರೀಕಿಂದ ವಿದ್ಯುತ್ ದರ ಜಾಸ್ತಿ ಆಗ್ತಾ ಇದೆ, ಹಾಲಿನ ದರ ಜಾಸ್ತಿ ಆಗ್ತಾ ಇದೆ, ನೀರಿನ ದರ ಹೆಚ್ಚಿಗೆ ಆಗಿದೆ, ಹಾಗೆ ಕಸಕ್ಕೂ ಕೂಡ ಟ್ಯಾಕ್ಸು ಕಟ್ಟಬೇಕು ಇನ್ನು ಏಪ್ರಿಲ್ ಒಂದನೇ ತಾರೀಕಿಂದ. ಸೊ ಇವಾಗ ಮೆಟ್ರೋ ಚಾರ್ಜನ್ನು ಕೂಡ ಜಾಸ್ತಿ ಮಾಡಿದರು, ಅಬಕಾರಿ ಸುಂಕ ಜಾಸ್ತಿ ಮಾಡಿದರು, ನೋಂದಣಿ ಮುದ್ರಣ ಅದ್ರದ್ದು ಕೂಡ ಜಾಸ್ತಿ ಮಾಡಿದ್ರು. ಇವಾಗ ಎ ಟಿ ಎಮ್ ಅಲ್ಲಿ ಹಣ ಡ್ರಾ ಮಾಡ್ತಿರಲ್ವ ಅದ್ರದ್ದು ಕೂಡ ಜಾಸ್ತಿ ಮಾಡ್ತಾ ಇದ್ದಾರೆ, ಅದು ಆರ್ ಬಿ ಐಯಿಂದನೇ ಆಗಿರುವಂಥದ್ದು, ಅದು ಕೂಡ ಜಾಸ್ತಿ ಆಗಿದೆ. ಇವಾಗ ಪೆಟ್ರೋಲ್ ಡೀಸೆಲ್ ದರನೂ ಕೂಡ ರೀಸೆಂಟಾಗಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ತುಂಬಾ ಜಾಸ್ತಿ ಮಾಡಿದರು. ಸೊ ಇವಾಗ ಎಲ್ಲ ಬೆಲೆ ಏರಿಕೆಗಳ ಮಧ್ಯೆ ಈ ಗ್ಯಾರಂಟಿ ಯೋಜನೆಗಳು ಬೇಕಾ ಬೇಡವಾ ಅನ್ನಿಸ್ಬಿಡುತ್ತೆ ಜನಗಳಿಗೆ. ಈ ಒಂದು ಕಡೆ ಏನಾಗುತ್ತೆ ಅಂತಂದರೆ ಈ ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತಾ ಇರೋದು ಒಂದು ಕಡೆ ಖುಷಿ, ಏ ಕೊಡ್ತಾ ಇದ್ದಾರಲ್ಲ ಬಿಡು ಅಂತ ಹೇಳ್ಬಿಟ್ಟು. ಬಟ್ ಬೆಲೆ ಏರಿಕೆ ಆಗ್ತಾ ಇರೋದು ಅಷ್ಟು ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ ಜನಗಳಿಗೆ. ಇಲ್ಲಿ ತುಂಬ ಖುಷಿ ಆಗ್ತಾ ಇದ್ರಲ್ಲ, ಎರಡು ಸಾವಿರ ಕೊಡ್ತಾರೆ, ಉಚಿತ ಕರೆಂಟ್ ಕೊಡ್ತಾರೆ, ಬಸ್ ಫ್ರೀ ಇದೆ, ರೇಷನ್ ಕೊಡ್ತಾರೆ ಹತ್ತತ್ತು ಕೆ ಜಿ, ಇನ್ನು ಯಾವ ಸರ್ಕಾರನೂ ಕೊಡ್ತಿಲ್ಲ, ಈ ಸರ್ಕಾರ ಕೊಡ್ತಿದೆಯಲ್ಲ ಬಿಡು ಅನ್ನೋದು ಒಂದು ಕಡೆ ಖುಷಿ ಆಗುತ್ತೆ. ಬಟ್ ಇಲ್ಲಿ ಸತತವಾಗಿ ಎಲ್ಲ ರೇಟುಗಳು ಕೂಡ ಜಾಸ್ತಿ ಆಗ್ತಾನೇ ಇದೆ. ಇವಾಗ ಹಾಲಿಗೆ ಒಂದು ಒಂದು ದಿನಕ್ಕೆ ನಾಲ್ಕು ರೂಪಾಯಿ ಜಾಸ್ತಿ ಆಯ್ತಂದರೆ ಎಷ್ಟು ಜಾಸ್ತಿ ಆಗುತ್ತೆ? ಹತ್ತು ದಿನಕ್ಕೆ ನಲ್ವತ್ತು ರೂಪಾಯಿ ಆಯಿತು, ಒಂದು ಮೂವತ್ತು ದಿನಕ್ಕೆ ನೂರಿಪ್ಪತ್ತು ರೂಪಾಯಿ ಜಾಸ್ತಿ ಆಯ್ತು. ಇವಾಗ ಬಡವರು, ಮಧ್ಯಮ ವರ್ಗದವ್ರಿಗೆಲ್ಲ ತುಂಬ ಹೊರೆ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದು ತಿಂಗ್ಳಿಗೆ ಮತ್ತೆ ನೂರ ನಲ್ವ ನೂರಿಪ್ಪತ್ತು ರೂಪಾಯಿ ಎಕ್ಸ್ಟ್ರಾ ಆಯಿತು. ಒಂದು ಲೀಟ್ರು ತೊಗೊಂಡ್ರೆ, ನೀವು ಎರಡು ಲೀಟ್ರು ತೊಗೊಂಡ್ರು ಅಂದರೆ ಅದು ಡಬಲ್ ಆಗೋಗುತ್ತೆ. ಸೊ ಸತತವಾಗಿ ಈ ರೀತಿ ಬೆಲೆಗಳೆಲ್ಲ ಜಾಸ್ತಿ ಆಗ್ತಾ ಇದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಯಾಕಂದರೆ ನಿಮ್ಮ ಅಭಿಪ್ರಾಯಗಳೇ ತುಂಬಾ ಇಂಪಾರ್ಟೆಂಟಾಗಿ ಬೇಕಾಗೋದು. ಇವಾಗ ಎಷ್ಟೋ ಜನ ನಮಗೆ ಗ್ಯಾರಂಟಿ ಯೋಜನೆಗಳೇ ಬೇಡ, ಫಸ್ಟ್ ಬೆಲೆ ಏರಿಕೆಗಳನ್ನ ಕಡಿಮೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಸರ್ಕಾರ ಯಾವುದಕ್ಕೂ ಕಿವಿ ಕೊಡದೆ ಸತತವಾಗಿ ಎಲೆ ಬೆಲೆ ಏರಿಕೆಗಳನ್ನ ಮಾಡ್ತಾನೆ ಇದ್ದಾರೆ. ಇವಾಗ ಹಾಲಿನ ರೇಟನ್ನು ಜಾಸ್ತಿ ಮಾಡಿರೋದು ಕೇಳಿದ್ರೆ ಇದು ರೈತರಿಗೆ ನೇರವಾಗಿ ಕೊಡ್ತೀವಿ, ಇದು ನಮಗೇನು ಬರೋದಿಲ್ಲ, ನಾವು ರೈತರಿಗೆ ಕೊಡಬೇಕು, ರೈತರಿಗೆ ಕೊಡ್ಬೇಕಂತ ಹೇಳ್ಬಿಟ್ಟು ಈ ರೀತಿ ಜಾಸ್ತಿ ಮಾಡಿರುವಂಥದ್ದು. ನೇರವಾಗಿ ನಿಮ್ಮ ಹತ್ರ ತೊಗೊಂಡಿದ್ದು ಅದು ರೈತರ ಖಾತೆಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅದು ಎಷ್ಟು ಸುಳ್ಳು ಎಷ್ಟು ಸತ್ಯನೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಬಟ್ ಎಲ್ಲ ರೇಟ್ ಅಂತೂ ಜಾಸ್ತಿ ಆಗ್ತಾನೆ ಇದೆ. ಇದು ಒಂದು ಕಡೆ ಕೊತ್ ಕೊಡ್ತಾರೆ, ಇನ್ನೊಂದು ಕಡೆ ಕಿತ್ಕೋತಾರೆ, ಈ ರೀತಿ ಆಗ್ತಾ ಇದೆ. ಇದರಲ್ಲಿ ಮುಂದಿನ ಎಲೆಕ್ಷನಲ್ಲಿ ಗೆದ್ರೆ ನಾಲ್ಕು ಸಾವಿರ ಗೃಹಲಕ್ಷ್ಮಿ ಕೊಡ್ತೀವಿ ಅಂತಾರೆ, ಗಂಡಸರಿಗೂ ಎರಡು ಸಾವಿರ ಕೊಡ್ತೀವಿ ಅಂತ ಅಂತಾರೆ. ಇನ್ನು ಗಂಡಸರು ನಮಗೂ ಕೂಡ ಉಚಿತ ಬಸ್ ಪ್ರಯಾಣ ಮಾಡಿ ಅಂತ ಕೂತ್ಕೊತಾರೆ. ಸೊ ಮತ್ತೆ ನೋಡೋಣ ಏ ಮುಂದೆ ಯಾವ ಸರ್ಕಾರ ಬರುತ್ತೆ, ಏನೆಲ್ಲ ಯೋಜನೆಗಳನ್ನ ತರ್ಕ ತರ್ತಾರೆ, ಮತ್ತೆ ಏನೆಲ್ಲ ಬೆಲೆ ಏರಿಕೆಗಳನ್ನ ಮಾಡ್ತಾರೆ, ಎಲ್ಲ ಕಾಯ್ದು ನೋಡೋಣ. ಎಲ್ಲ ಜನಗಳ ಮೇಲೆ ಡಿಪೆಂಡ್, ನಮ್ಮ ನಿಮ್ಮ ಮೇಲೆ ಡಿಪೆಂಡ್ ಆಗಿರುವಂಥದ್ದು. ನಾವು ಯಾವ ಸರ್ಕಾರನ ತರ್ತೀವಿ, ನಮಗೆ ಆಸೆ ಆಮಿಷಗಳಿಗೆ ಒಡ್ಡಿ ಏನಾದರೂ ಮತ್ತೆ ಈ ಸರ್ಕಾರನೇ ಗೆಲ್ತು ಅಂತಂದರೆ ಮತ್ತೆ ಎಲ್ಲ ಬೆಲೆ ಏರಿಕೆಗಳು ಕೂಡ ಜಾಸ್ತಿ ಆಗೋ ಚಾನ್ಸಸ್ ಇದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.